ದೇವನಾದಲ್ಲಿ.
ವೇದಿಕೆ ಮೇಲೆ ಆಸೀನರಾಗಿರುವ
ಚೆನ್ನಾಗಿದೆ ಅಕ್ಕಿ ತಿನ್ನೋದಾ? ಮೇಲೆ ತಿನ್ಬೋದಾ?
ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀಯುತ ಅರಳಿ ನಾಗರಾಜು ಸರ್ ಗಂಗಾವತಿರವರೇ, ಶ್ರೀಯುತ ಸತ್ಯೇಂದ್ರ ಮೂರ್ತಿ ಹಾಗೂ ಶ್ರೀಮತಿ ಧನ್ಯಾ ಸತ್ಯೇಂದ್ರ ಮೂರ್ತಿರವರೇ, ಶ್ರೀಮತಿ ವಿಶ್ವಶರಣು ವಚನ ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀಮತಿ ರೂಪಾ ಕುಮಾರಸ್ವಾಮಿರವರೇ, ಶ್ರೀಯುತ ಕುಮಾರಸ್ವಾಮಿ ಸರ್ ಅವರೇ, ನಮ್ಮ ಬಸವೇಶ್ವರ ಮುರುಡ ಬಸವೇಶ್ವರ ದೇವಾಲಯದ ಶಿವಾರ್ಚಕರಾದ ಶ್ರೀಯುತ ರವೀಶ್ ಬುದ್ಧಿರವರೇ, ನಮ್ಮ ಗ್ರಾಮದ ಗಾಯಕರಾದ ಶ್ರೀಯುತ ಮಹಾದೇವರವರೇ, ಮುಖ್ಯ ಶಿಕ್ಷಕರಾದ ಶ್ರೀಯುತ ಮದನ್ ಕುಮಾರ್ ರವರೇ ಹಾಗೂ ಹಿರಿಯ ವಕೀಲರಾದ ಶ್ರೀಯುತ ರವಿಕುಮಾರ್ ರವರೇ, ಶಿಕ್ಷಕರೇ, ಪೋಷಕರೇ ಹಾಗೂ ಮುದ್ದು ಮಕ್ಕಳೇ,
ಓಯ್,
ಈ ಒಂದು ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಒಂದು ವಿನೂತನವಾದ ಕಾರ್ಯಕ್ರಮ ನಮ್ಮ ಶರಣು ವಚನ ಫೌಂಡೇಶನ್ ರವರು ಸತತವಾದ ಇದು 5ನೇ ಬಾರಿ ಮಾಡ್ತಾ ಇರೋದು.
ಅಕ್ಕಿ ತಿಂತೀರಾ?
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಕ್ಕಳು ಖಂಡಿತ ತುಂಬಾ ಚೆನ್ನಾಗಿ ವಚನವನ್ನ ವಾಚನ ಮಾಡಿದ್ದೀರಿ, ಹಾಗೆ ಅದರ ತಾತ್ಪರ್ಯ ಸಮೇತ ನೀವು ಮಂಡಿಸಿದ್ದೀರಿ.
ಸ್ಕ್ರೀನ್ ಇದೆಯಲ್ಲ, ಅಲ್ಲಿ ಹೋದೆ
ಇಷ್ಟು ಹೊತ್ತು ನಮ್ಮ ನ್ಯಾಯಮೂರ್ತಿಗಳಾಗಿರ್ಬೋದು, ಗಣ್ಯರಾಗಿರ್ಬೋದು, ಆ ಹೇಳ್ದಾಗೆ ಆ ವಚನ ಬರೀ ವಚನ ಹೇಳೋದಿಕ್ ಮಾತ್ರ ಇರಬಾರ್ದು, ಅದೇನ ಪ್ರಮಾಣ ವಚನ ಸ್ವೀಕರಿಸೋ ತರ ಇರ್ಬೇಕು, ಆ ವಚನಗಳನ್ನ ಪಾಲನೆ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೇಲೊಂದು ಮೇಲೆ ಚೆನ್ನಾಗಿದೆ. ಬರ್ಬೇಕಾ ಜೊತೆಗೆ?
ಹಾಗೆ ಮಕ್ಕಳ, ಈ ಒಂದು ವಚನ ನಮ್ಮ ಈ ಒಂದು ತಲೆಮಾರಿಗೆ ಕೊನೆ ಆಗ್ಬಾರ್ದು, ಇದು ಎಲ್ಲೆಡೆ ಪಸರಿಸ್ಬೇಕು. ಎಲ್ಲ ಈಗ ನಮ್ಮ ಈ ಒಂದು ಹಂಚುವ ಕಾರ್ಯವನ್ನು ಹೇಗೆ ನಮ್ಮ ಈ ಶರಣು ದಂಪತಿಗಳಾದ ಶ್ರೀಮತಿ ರೂಪಾ ಕುಮಾರಸ್ವಾಮಿರವರು ಹೇಗೆ ಮಾಡ್ತಾ ಇದ್ದಾರೆ, ಆ ತರ ಎಲ್ರೂ ಇದರಲ್ಲಿ ಆಸಕ್ತಿ ಮಾಡಿ ಪ್ರತಿದಿನ ಒಂದೊಂದು ವಚನ ಕಲ್ತ್ರು ನೀವು ನೋಡಿ ಒಂದ್ ವರ್ಷಕ್ಕೆ ಎಷ್ಟು ವಚನ ಕಲ್ತ್ಕೋಬಹುದು ಅಂತ ಹೇಳಿ ನಿಮ್ಗೆ ಗೊತ್ತಿರುತ್ತೆ.
ಏ, ನಾನೇನೋ ಮಾತು ಕೇಳಿದ್ರು ಇದೇನ್ರಪ್ಪ ಈ ವೈಕ್ಳು.
ಮಕ್ಕಳ, ಎಲ್ಲೆಡೆ ಯುವ ಜನಾಂಗ ಸ್ವಲ್ಪ ಈ ವಚನಗಳ ತತ್ವ ಪದಗಳನ್ನ, ಗಾಯನಗಳನ್ನ ಸ್ವಲ್ಪ ದೂರ ಉಳಿತಾ ಇದ್ದಾರೆ. ಎಲ್ರೂ ಮಕ್ಕಳ ಮೈಗೂಡಿಸ್ಕೋಬೇಕು, ಇದರಲ್ಲಿರೋ ಸಾರಾಂಶವನ್ನ ಹಂಚ್ಬೇಕು, ನೀವು ಅದರಂತೆ ನಡಿಬೇಕು. ಹಾಗೆ ಈ ಒಂದು ಕಾರ್ಯಕ್ರಮ ತುಂಬಾ ವಿಭಿನ್ನವಾಗಿದೆ. ನಮ್ಮ ಶಾಲೆಯಲ್ಲಿ ಶ್ರೀಯುತರು ನಮ್ಮ ಶರಣು ವಿಶ್ವ ವಚನ ಫೌಂಡೇಶನ್ ರವರ ವತಿಯಿಂದ ಹಮ್ಮಿಕೊಂಡು ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಶಿಕ್ಷಕರು ಸಹ ಅದೇ ರೀತಿ ಮಕ್ಕಳನ್ನ ಪೂರ್ವ ತಯಾರಿ ಮಾಡ್ಕೊಂಡಿದ್ದಾರೆ. ಹಾಗೂ ಎಲ್ರೂ ಮಕ್ಕಳು ಆ ವಚನಗಳನ್ನ ಹಾಡೋ ಹಾಗೆ ಮಕ್ಕಳ ಶಿಕ್ಷಕರು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು. ಶುಭರಾತ್ರಿ.